ಇಲ್ಲಿ ನಮ್ಮ ನರಗುಂದ ತಾಲೂಕು ಹದ್ಲಿ ಗ್ರಾಮ ರೀ ಸರ್. ಇದು ಹದ್ಲಿ ಗ್ರಾಮದೊಳಗೆ ಇಲ್ಲಿ ಯಾರ ಮನೆ ಸರ್ ಇದು?
ಇದು ಶಿವ ಶಿವ ಚಲೋ ಅದ.
ಶಿವು ಚಲವಾದ್ಯಾರ ಮನೆ ಹಿಂದ್ಗಡೆ ಒಂದು ದಿನ 3-4 ದಿವಸ ಆತ್ರಿ ಅದು. ಅದು ನಾವು ಕರ್ಸಕತ್ತಿ ಇವ್ರಿಗೆ. ಇವ್ರು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಯಾರ ಮುತ್ತು ಗಡ್ಡಿ ಅಂತೇಳಿ ಸರ್ ಅಲ್ಲಿಂದ ಕರ್ಕೊಂಬಂದಾರ ನಮ್ಗೆ ನರಗುಂದಿಂದ. ಇದು ಅಂಬೇಡ್ಕರ್ ನಗರದೊಳಗೆ ನಡ್ರಿ ನೋಡು ನಡ್ರಿ ಸರ್.
ನಡ್ರಿ ಸರ್.
ಎಲ್ಲಿ ಸರಿ, ಒಂದು ಸೆಕೆಂಡ್
ಸರ್ ದಾರಿ ಬಿಡ್ರಿ. ದಾರಿ ಬಿಡ್ರಿ. ಏಯ್ ಏಯ್ ಸಣ್ಣ ಹುಡ್ರು ನಡ್ರಿ ನೀವು. ಏಯ್ ಸಣ್ಣ ಹುಡ್ರು ನಡ್ರಿ ನೀವು.
ಸರ್, ಎಲ್ಲೈತ್ರಿ ಅದು? ಸರಿ, ಒಂದು ಈಟ್ ಇತ್ತ ಬರ್ರಿ, ಇತ್ತ ಬರ್ರಿ, ನೀವು ಅಷ್ಟು ಬರ್ರಿ.
ಇತ್ತ ಬರ್ರಿ ನೀವು, ಏಯ್ ಇತ್ತ ಬರ್ರಿ ನೀವು.
ಬರ್ರಿ ಸರಿ ಸರಿ ಸರಿ. ನಿಮಿಷ ಆತಂತ ನೋಡೋಣ ರೀ. ಎಲ್ಲಿದ್ರೆ ಅದು ಒಂದು ಈಟ್ ತೆಗ್ಯಾಕ ಹಸ್ತೈತೆ ಅದು ಮಣ್ಣು ನೀವು ತಗೊಂಡು ನೋಡೋಣ ಅಂತಾರೆ. ಒಂದು ಈಟ್ ಇದನ್ನ ಕಂಟಿನ್ಯೂ ಮಾಡಿ ಒಂದು
ಕಂಟಿನ್ಯೂ ಮಾಡೋಣ. ಈ ಚಲೋ ಅಲ್ಲೇನ್ರಿ?
ಕೆಲವೊಂದು 2 ಸೆಕೆಂಡ್ ಅಷ್ಟೇ ಕಂಟಿನ್ಯೂ ಮಾಡಿರಿ, ನಾವು ಬರೋ ಅಷ್ಟೇ.
ಈ ಬಂದ್ ಮಾಡ್ಲೇನು ಸರ್? ಚಲೋ ಮಾಡ್ರಿ. ಕರೆ ವಿಡಿಯೋ ಮಾಡ ಮಾಡ್ಬಾ ಓದಿಲ್ಲ.
ಅಲ್ಲೇ ಐತಿ ನೋಡ್ರಿ ಸರ್. ಇಲ್ಲೇ ಐತೆ ಅಂತಾರೆ ನೀವು.
ಹಾಂ ಸರ್.
ಆಯ್ತು ಆಯ್ತು ಐತೆ ಕಾಣ್ತ. ಎದಕ್ಕೆ ಬಂದ್ರಿ ನೀವು?
ಸರಿ ಹೋಯ್ ದೊಡ್ಡಪ್ಪ.
ಎದಕ್ಕೆ ಬಂದ್ರಿ?
ಐತೆ ಸರ್, ಕಾಣತ್ರಿ?
ಇಲ್ಲಿ ಏನೋ ಮಿಂಚತ್ತದ ಒಂದು ಏಟು ತಡ್ರಿ, ಒಂದು ಏಟು ಸ್ಟಾಪ್ ಮಾಡಿಬಿಡ್ರಿ ನೀವು.
ಹಾಂ ಹಾಂ ಸರ್. ಸ್ಟಾಪ್ ಮಾಡೋಣ.
ನೋಡಿ ಸ್ಟಾರ್ಟ್ ಐತ್ರಿ.
ಸೆಕೆಂಡ್ ಅಷ್ಟ. ಹ್ಞೂ ರೀ, ಸ್ಟಾರ್ಟ್ ಐತ್ರಿ.
ಇಲ್ಲಿ ಹದ್ಲಿ ಗ್ರಾಮದೊಳಗೆ ರೀ, ನರಗುಂದ ತಾಲೂಕು. ಅಡ್ಡ ಮಾಡ್ರಿ, ಅಡ್ಡ ಮಾಡ್ರಿ. ನರಗುಂದ ತಾಲೂಕು ಸರ, ಹದ್ಲಿ ಗ್ರಾಮ. ಹದ್ಲಿ ಗ್ರಾಮದೊಳಗೆ ಇದು ಯಾರ್ದು?
ಅಂಬೇಡ್ಕರ್.
ಅಂಬೇಡ್ಕರ್ ನಗರದೊಳಗೆ ಯಾರ್ದ ಐತಲ್ರಿ ಹೆಸರು?
ಶಿವಾನಂದ ಚಲೋ ಐತ್ರಿ.
ಶಿವಾನಂದ ಚಲವಾದಿ ಅವ್ರ ಮನೆಯಿಂದ ಒಂದು ನಾಗರಾಮ್ 4-5 ದಿವಸದಿಂದ ಅದು ತ್ರಾಸ ಕೊಡಕತ್ತೈತಿ. ಇದನ್ನ ಹಡ್ಡಿದ್ವಿ. ನೀವು ಬ್ರದರ್ ಕರ್ಕೊಂಡು ಒಂದಿಟ್ಟು ಹೆಲ್ಪ್ ಮಾಡಿದ್ರಿ ಎಲ್ಲರೂ. ಇಲ್ಲಿ ಕಾಣಕತ್ತೈತಿ ಈಗ ಹಾವು. ಅದನ್ನ ರೆಸ್ಕ್ಯೂ ಮಾಡಿ ಬೇರೆ ಜಂಗಲಿಗೆ ಹೋಗಿ ಬಿಡ್ಬೇಕಂತಂದು ಅವ್ರದ್ದು ಇದು ಐತಿ. ಯಾಕಂದ್ರೆ ಇದು ಇಲ್ಲೇ ಇರೋದು ವಾಸ ಆದ್ರೇನ ಮನಿಗೆ ಹತ್ರ ಬಂದತ್ತಲ್ಲ, ಜನರಿಗೆ ತ್ರಾಸ ಕೊಡಕತ್ತೈತೆ ಅಂತೇಳಿ ಅದನ್ನ ನಾವು ಬೇರೆ ಕಡೆ ಜಾಗಕ್ಕೆ ಇದು ಮಾಡ್ತೀವಿ. ಯಾಕಂದ್ರೆ ಅದು ರೈತರ ಮಿತ್ರ, ಅದು ಯಾರು ಬಡಿಬೇಡ್ರಿ. ಯಾಕಂದ್ರೆ ಅದು ನಮ್ಗೆ ಇದ್ರೆ ಅದು ಚಲೋ ನಮ್ಗೆ. ಯಾಕಂದ್ರೆ ನಮ್ದು ಏನು ಆಸ್ತಿ ಪಾಸ್ತಿ ತಿನ್ನಕ್ಕೆ ಬಂದಿಲ್ಲ, ಅದು ಇಲಿ ಪಲಿ ತಿನ್ನಕ್ಕೆ ಬಂದಿರ್ತೈತೆ ಅಷ್ಟೇ ರೀ ಅದು.
ಹಾಂ ಸರ್.
ಹಲೋ
ಲೇ ಹುಡ್ರೆ.
ಹಾಂ,
ನೋಡ್ರಿ ಎಲ್ಲಿ ಐತಿ ನೋಡ್ರಿ ಅದು ಹಾವು ಎಲ್ಲೈತಿ, ನಾವು ಎಲ್ಲೈತಿ ನೋಡ್ರಿ.
ಹಲೋ. ಇಲ್ಲ, ಹಾವು ಬಂದೈತಿ, ಅದು ಹಾವು ಹಿಡಿಯಾಕತ್ತೀವಿ. ಒಂದು 10 ನಿಮಿಷ ಇರು, ಹಚ್ತೇನೆ.
ನೋಡ್ರಿ ಅದ್ರ ಹೆಡಿ ಇರದ ಇದ ರೀ ಹೆಡಿ.
ಸರ್ ಬರ್ಲೇನ್ರಿ ಸರ್? ವಿಡಿಯೋ ನೋಡ್ಕ್ರಿ ಇಲ್ಲಿ.
ಒಂದು ನಿಮಿಷ ಇರು.
ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ, ಇತ್ತಾತ್ ಬರ್ರಿ, ಈ ಕಡೆ ಬರ್ರಿ.
ಈ ಕಡೆ ಬಾ, ಈ ಕಡೆ ಬಾ.
ಅದ್ಲೇ ಬಂದೈತಿ ಅಲ್ಲಿ ಮನೆ ಹತ್ರ.
ಬಾ ಇಲ್ಲಿ ಕಾಂತದ.
ಆಮೇಲೆ ಹಿಡಿಯಕ್ಕೆ ತೋರಿಸ್ತೇನೆ, ಸುಮ್ಮನೆ ಇರು. ಹಚ್ತೀನಿ ಇರು. ಆಮೇಲೆ
ಏ
ನೀವು ಬರ್ಬಾಡ್ರಿ, ಯಾಕೆ ಬಾಯ್ ಮಾಡ್ತೀರಿ?
ಇಲ್ಲೇನೈತ್ರಿ ಯಾಕಾರ? ಏ.
ಅಲ್ಲೇ ತೊಗೊಂಬರ್ತೇನೆ ನೋಡ್ರಿ ನಾನು. ತೊಗೊಂಬರ್ರಿ, ಅಲ್ಲೇ ಹೊರಗೆ ತೊಗೊಂಬರ್ತೇನೆ ನೋಡ್ರಿ ಸರ್. ನೀವು ಕೈ ತೊಗೊಂಡ್ ನಡ್ರಿ. ತೊಗೊಂಬ್ರಿ, ಸುಮ್ಮನೆ ರೀ.
ಉಳ್ದೈತ್ ಬಿಡ.
ಸರಿ ಕೈ ಸರಿ ಡಬ್ಬಿ ತೊಗೊಂಬರ್ರಿ ಸರ್ ಸರ್ ನಡ್ರಿ ಸರಿ.
ಸರ್ ವಯಸ್ಸತ್ತಾಗ
ಏ
ತಡ್ರಿ ಸರ್, ವಿಡಿಯೋ ಮಾಡತ್ತೀನಿ ತಡ್ರಿ, ನಿಮ್ಮ ತಡ್ರಿ.
ಒಳಗ್ ತೊಗೊಂಬರ್ತೀನಿ, ಒಳಗ್ ತೊಗೊಂಬರ್ತೀನಿ, ತೊಗೊಂಬರ್ತೀನಿ, ತೊಗೊಂಬರ್ತೀನಿ.
ಅವ್ರು ಬಿಟ್ಟು ಸ್ವಲ್ಪ ದೂರ ಇರಪ್ಪ.
ನಮ್ ಬಿಟ್ಟು ದೂರ ಇರ್ಬೇಕು ಅಷ್ಟೇ ಅದು.
ಹಾಂ ಸರ್, ಡಬ್ಬೆ ಹಾಕ್ತೀರ ಸರ್ ಇಲ್ಲಿ ಹೊರ
ಡಬ್ಬ್ಯಾಗ ಇಲ್ಲೇ ಹಾಕ್ಬಿಡ್ತೀನಿ. ನೀನು ಹೊರಗೆ ತೊಗೊಂಬರ್ಲಿ ಅಲ್ಲಿ.
ಹೊರಗೆ ನೋಡ್ರಿ ಸರ್, ಹೊರಗೆ ತೊಗೊಂಡ್ ನೋಡ್ರಿ ಬಿಡ್ರಿ,
ಊರು ಹೊರಗೆ ನಡ್ರಿ ಸರ್.
ಸರ್. ಆ ಸ್ಟಿಕ್ಕಿಲ್ ಹುಡ್ಕೊಡ್ಕಿಲ್ರಿಪ್ಪ.
ಸುಮ್ಮನೆ ಹೇಳ್ರಿ, ಸುಮ್ಮನೆ ಹೇಳ್ರಿ.
ಹ್ಞೂ
ಏ ಅಲ್ಲೇ ಸರ್, ನಾಳೆ ತೊಗೊಂಬರ್ತೀನಿ ಸರ್.
ಸರಿ ಸರಿ ಸರ್, ಟಗರ್ ಮರಿ ತ್ರಿಪ್ಪ ಅಲ್ಲಿ.
ಇರ್ಲಿ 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 ಇರ್ಲಿ, ಅದು ಕೂಲ್ ಆಗ್ಲಿ. ಅದು ಡಬ್ಬಿ ತೊಂಬ, ತೊಂಬರ್ರಿ. ಎಲ್ಲ ರೌಂಡ್ ಮಾಡು, ಎಲ್ಲ ರೌಂಡ್ ಮಾಡು. ಹಂಗಲ್ಲ ಸರ್, ಅದು ಕೊಡು. ಇಲ್ಲಿ ಹಿಂದೆ ಹಿಂದೆ ಮಾರ್ಯಾಕ ಕೊಡ್ಬೇಕು ಸರ್, ಏನಾಗ್ಲಿ. ಯಾಕಂದ್ರ ಅದ ರೋಷ್ ಭಾಳ ಇರ್ತೈತಿ. ಅದಕ್ಕೆ ಕೂಲ್ ಆಗ್ಲಿ ಅಂತೇಳಿ ನೀರ್ ಹಾಕೊಂಬಂದೆ ನಾನು.
ಸುಮ್ ಕಿರೋಟೆ
ಸುಮ್ಕಿರ ಏನೊಮ್ಮೆ
ಮನೋಡು.
ಎಲ್ಲ ಕೂಡ ತಂಪ ಹಾಕತ್ತ ನಾವು.
ಹೇಳ್ರಿ. ಏ ಇಲ್ಲೇ ಹದ್ಲಾಗಿದ್ದಾರೆ. ಈಗ ನಾಳೆ ಸೋಮವಾರ ಸಂಜೆ ಉಣ್ಬೇಕನ್ರಿ.
ಏ ಸರ್, ನೀವು ಸರಿ
ಕಬ್ಬಿನ ನಟ್ಟಿ ಹಚ್ಚಾಕತ್ತೇವೆ, ಕಬ್ಬಿನ ನಟ್ಟಿ ಹಚ್ಚಾಕತ್ತೇವ್ರಿ.
ಏನು ಮಾಡ್ಬೇಕ?
ಕಬ್ಬಿನ ನಟ್ಟಿ ರೀ.
ಇದಲ್ಲ ಇದಲ್ಲ ಅದ ಇದಲ್ಲ ಅಂತ
ನಾಳೆ ಸಂಜೆ ಉಣ್ಬೇಕನ್ರಿ ಸೋಮವಾರ.
ಚಲೋ ಐತಿ ಸರ್ ವಿಡಿಯೋ ಇಲ್ಲಿ.
ಹ್ಞೂ ರೀ.
ಯಾರು?
ಏನಂತ? ಏನ್ ರಾಜ? ಇದಿಷ್ಟ ಆಯ್ತು ನೋಡ್ರಿ. ಇಲ್ಲೇ ಅವ್ನು ಬಡ್ದ್ರಿ ಅವತ್ತು.
ಒಂದ್ ಈಟ್ ನೀವು ದೂರ ಸರ್ ಬಿಡ್ರಿ.
ಸರಿ ಸರಿ, ಹಿಂದಕ್ಕೆ ಸರಿ.
ಏ.
ಸರಿ, ಹೊಂಟು ಭಾಳ ಸರಿ ಕೈ ಬಿಡ್ರಿ, ಹೇಳ್ತೇನೆ ರೀ.
ಸರ್ ರೀ, ನಿಮ್ಮ ಇದಕ್ಕೆ ಬಂದೇವೆ, ನಮ್ಮ ಇದಕ್ಕೆ ಬಂದೇವೆ ನಾವಿಲ್ಲಿ. ಹಾ? ಸರ್ ಹಿಂದಕ್ಕೆ ಒಂದು ನಿಮಿಷ ಸರ್ ಬಿಡ್ರಿ. ಸರ್ ಹಿಂದಕ್ಕೆ ಸರ್.
ಅವ್ರ ಹೆಸ್ರೇನು? ಬುಡ್ಡೆ ಸರ್. ಸರಿ, ತಡಿ ತಡ್ರಿ, ಬೈಕ್ ಒಂದು ಹೋಗ್ಬಿಡ, ತಡ್ರಿ ತಡಿ ತಡಿ ತಡ್ರಿ, ಒಟ್ಟು ತಡ್ರಿ ಒಟ್ಟು. ಒಳಗೆ ಹೋಗಿ ನೋಡ್ರಿ ಅದು. ಹೊಂಟ್ ನೋಡ್ರಿ ಈಗ.